ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಕನಸಿನಲ್ಲಿ ಹಸು ಮತ್ತು ಕರು ಈ ರೀತಿ ಕಾಣಿಸಿಕೊಂಡರೆ ಅದೃಷ್ಟ ಹೊಳೆಯುವುದು ಖಚಿತ. ಯಾವ ಥರ ಕಾಣಿಸಿಕೊಂಡ್ರೆ ಏನು ಎತ್ತ ಅನ್ನೋದರ ಬಗ್ಗೆ ಉಪಯುಕ್ತ ಮಾಹಿತಿ ಕೊಡ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ನೀವು ಯಾರು ಸಬ್ಸ್ಕ್ರೈಬ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ಹಾಗೆಯೇ ಲೈಕ್ ಮಾಡು, ಆದಷ್ಟು ಲೈಕ್ ಮಾಡಿ, ಆ ಲೈಕ್ ಬಟನನ್ನು ಒತ್ತೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಖಂಡಿತವಾಗ್ಲೂ ನಾನು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ಬೋದು, ಅಲ್ಲೇ ನಾನು ಪರಿಹಾರವನ್ನು ಸೂಚಿಸ್ತೇನೆ. ಹಾಗೆಯೇ ನಿಮ್ಮ ಜನ್ಮದಿನ ಅಂದರೆ ರಾಶಿ ನಕ್ಷತ್ರವನ್ನು ತಿಳಿಸಿ, ಒಂದು ವೇಳೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ, ಖಂಡಿತವಾಗ್ಲೂ ನಾನು ರಾಶಿ ನಕ್ಷತ್ರವನ್ನು ಗುರುತಿಸಿ ಅದಕ್ಕೆ ತಕ್ಕ ಪರಿಹಾರವನ್ನು ಅಲ್ಲೇ ಸೂಚಿಸ್ತೇನೆ. ನಾನು ನಿಮ್ಮ ಜೊತೆ ಯಾವಾಗಲೂ ಇರ್ತೇನೆ. ಹಾಗೆಯೇ ನಾನು ನಂಬಿರೋ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಅಲ್ಲಿ ಬೆಲ್ ಐಕಾನ್ ಇರುತ್ತೆ ಸೈಡಲ್ಲಿ ಪಕ್ಕದಲ್ಲಿ, ಅದನ್ನು ಒತ್ತಿದರೆ ಆಲ್ ಅಂತ ಬರುತ್ತೆ, ಅದನ್ನು ಒತ್ತೋದನ್ನು ಮರಿಬೇಡಿ. ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಆಗ ಸಿಗುತ್ತೆ. ಕನಸಿನಲ್ಲಿ ಹಸು ಮತ್ತು ಕರು ಈ ರೀತಿ ಕಾಣಿಸಿಕೊಂಡ್ರೆ ಅದೃಷ್ಟ ಹೊಳೆಯುವುದು ಖಚಿತ ಅಂತೆ. ಯಾವ ಥರ ಕಾಣಿಸ್ಕೊಂಡ್ರೆ ಅನ್ನೋದನ್ನು ನಾನು ಈಗ ಅಂದರೆ ಹೇಳ್ತೇನೆ. ಹಿಂದೂ ಧರ್ಮದಲ್ಲಿ ಹಸುವನ್ನು ಗೋಮಾತೆ ಎಂದು ಪೂಜನೀಯ ಭಾವನೆಯಲ್ಲಿ ನೋಡಲಾಗುತ್ತದೆ. ದೇವರಿಗೆ ಸಮಾನಾದ ಗೋಮಾತೆಯು ಕನಸಿನಲ್ಲಿ ಕಾಣಿಸಿಕೊಂಡರೆ ಏನರ್ಥ? ಕನಸಿನಲ್ಲಿ ಹಸುಗಳು ಈ ರೀತಿ ಕಾಣಿಸಿಕೊಂಡರೆ ಅದುವೇ ಮಂಗಳಕರ ಮತ್ತು ಶುಭ. ಹಿಂದೂ ಧರ್ಮದಲ್ಲಿ ಗೋವಿನ ಬಗ್ಗೆ ಹೆಚ್ಚಿನ ಪ್ರಾಮುಖ್ಯತೆ ಇರುವಂಥದ್ದು. ಗೋಮಾತೆಯನ್ನು ಪ್ರಾಚೀನ ಕಾಲದಿಂದ ಪೂಜಿಸಲಾಗುವಂಥದ್ದು. ಹಾಗೆ ನಂಬಿಕೆ ಪ್ರಕಾರ ನಿರಂತರವಾಗಿ ಗೋವಿನ ಸೇವೆ ಮಾಡಿದರೆ ಪುಣ್ಯ ಸಿಗುವಂಥದ್ದು. ಎಲ್ಲ ದೇವತೆಗಳು ಗೋವಿನ ನೆಲೆಸಿದ್ದಾರೆ ಅನ್ನುವುದು ಹಿಂದೂ ಧರ್ಮದಲ್ಲಿನ ನಂಬಿಕೆ. ಹಸುಗಳಿಗೆ ರೊಟ್ಟಿಯನ್ನು ತಿನ್ನಲು ನೀಡುವುದರಿಂದ ಅದೃಷ್ಟ ಜಾಗೃತಗೊಳ್ಳುತ್ತದೆ, ಜೀವನದ ತೊಂದರೆಗಳು ದೂರವಾಗುತ್ತದೆ. ಪ್ರತಿದಿನ ಹಸುಗಳಿಗೆ ರೊಟ್ಟಿ ತಿನ್ನಿಸಿದರೆ ನಿಮ್ಮ ಸಂಪತ್ತು, ಸಂತೋಷ, ಸಮೃದ್ಧಿ ಹೆಚ್ಚಾಗುವಂಥದ್ದು. ಮತ್ತು ನೀವು ಕನಸಿನಲ್ಲಿ ಹಸುವಿನ ಜೊತೆಗೆ ಆಕಳು ಮತ್ತು ಅಥವಾ ಕರುವನ್ನು ನೋಡಿದರೆ ಮಂಗಳಕರ ಫಲವನ್ನು ಹೇಗೆ ಪಡೆಯುತ್ತೀರಿ ಅನ್ನೋದರ ಬಗ್ಗೆ ಮಾಹಿತಿ. ಈ ವ್ಯಾಪಾರದಲ್ಲಿ ಲಾಭ ಯಾವುದು ಲಾಭ ವ್ಯಾಪಾರದಲ್ಲಿ ಅಂತ ನೋಡೋದಾದರೆ, ನಿಮ್ಮ ಕನಸಿನಲ್ಲಿ ನೀವು ಬಿಳಿ ಬಣ್ಣದ ಹಸು ಅಥವಾ ಕರುವನ್ನು ನೋಡಿದರೆ ನೀವು ಬಿಳಿ ವಸ್ತುಗಳ ವ್ಯಾಪಾರದಲ್ಲಿ ಲಾಭವನ್ನು ಪಡೆಯುವ ಸಾಧ್ಯತೆ. ಬಿಳಿ ವಸ್ತುಗಳಂದರೆ ಯಾವುದೇ ರೀತಿಯ ಬಿಳಿ ವಸ್ತುಗಳ ವ್ಯಾಪಾರ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ಅದರ ತುಂಬ ಸಕ್ಸಸ್ ಆಗುವಂಥದ್ದು. ಮತ್ತು ನೀವು ಸಕ್ಕರೆ, ಹಾಲು, ಚೀಸ್ ವ್ಯವಹಾರದಲ್ಲಿ ಲಾಭ ಮತ್ತು ಶ ಒಂದು ಒಳ್ಳೆಯ ಒಂದು ಏನು ಹಣಕಾಸಿನ ವಿಚಾರದಲ್ಲಿ ತುಂಬ ಒಳ್ಳೆಯದಾಗುವಂಥದ್ದು ಮತ್ತು ಬ ಲಾಭ ಬರುವಂಥದ್ದು. ಹಾಗೆಯೇ ಸಂಪತ್ತಿನ ಆಗಮನ. ನಿಮ್ಮ ಕನಸಿನಲ್ಲಿ ಕರುವೊಂದು ಹಸುವಿನ ಹಾಲು ಕುಡಿಯುವುದನ್ನು ನೀವು ನೋಡಿದರೆ ಅದು ಕೂಡ ತುಂಬಾ ಶುಭ ಸಕು ಶಕುನ. ಈಗಾಗಲೇ ನಾನು ಒಂದು ಕೆಲವು ವಿಡಿಯೋದಲ್ಲಿ ಹೇಳಿದ್ದೇನೆ ಅದನ್ನು. ಹಾಗೆಯೇ ಈ ಕನಸು ನಿಮಗೆ ಮುಂದಿನ ದಿನಗಳಲ್ಲಿ ಅಪಾರ ಸಂಪತ್ತನ್ನು ಪಡೆಯುವ ಸಂಕೇತ. ಕರು ಹಸುವಿನ ತನ್ನ ಅಮ್ಮನ ಒಂದು ಹಾಲನ್ನು ಕುಡಿಯುವುದನ್ನು ನೋಡಿದರೆ ಖಂಡಿತವಾಗಲೂ ಇದು ನಿಮಗೆ ಒಂದು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಸಂಪತ್ತನ್ನು ಪಡೆಯುವಂಥ ಒಂದು ಸಾಧ್ಯತೆ ಅನ್ನೋದನ್ನು ಸೂಚಿಸುವಂಥದ್ದು. ಹಾಗೆಯೇ ಸಂತೋಷ ಸಮೃದ್ಧಿಯ ಸೂಚನೆ ಏನು ಅಂದರೆ, ನಿದ್ರೆಯ ಸಮಯದಲ್ಲಿ ಅಥವಾ ಕನಸಿನಲ್ಲಿ ಹಸುವಿನ ಧ್ವನಿಯನ್ನು ಕೇಳುವುದು ಕೂಡ ಲಾಭವನ್ನು ಸೂಚಿಸುತ್ತದೆ. ನೀವು ನಿದ್ರೆ ಮಾಡ್ತಾ ಇರುವಾಗ ಅಥವಾ ಕನಸಿನಲ್ಲಿ ಹಸುವಿನ ಧ್ವನಿಯನ್ನು, ಹಸು ಅಂಬ ಅಂತ ಕೂಗೋದನ್ನು ಏನಾದರೂ ಕೇಳಿದರೆ ಇದು ಕೂಡ ಮಂಗಳಕರ ಕನಸು ಅಂತಲೇ ಪರಿಗಣಿಸಲಾಗುತ್ತದೆ. ಇದು ಕೂಡ ತುಂಬಾ ಒಳ್ಳೆಯದು. ಇದು ಕೂಡ ಮುಂದಿನ ದಿನಗಳಲ್ಲಿ ಸಂತೋಷ ಮತ್ತು ಸಮೃದ್ಧಿಯ ಒಂದು ಮುನ್ಸೂಚನೆ. ಅಂದರೆ ಕನಸು ಬಿದ್ದಾಗ ಮಾರನೇ ದಿವಸನೇ ಒಳ್ಳೆಯದಾಗಬೇಕು ಅಂತ ಏನಿಲ್ಲ, ಮುಂದಿನ ದಿನಗಳಲ್ಲಿ ಅದರ ಪರಿಣಾಮ ನಮಗೆ ಗೊತ್ತಾಗುವಂಥದ್ದು, ಅದರ ಒಂದು ಮುನ್ಸೂಚನೆ. ಅದು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಕಟ್ಟಿದಂಥ ಕನಸು ಯಾವತ್ತೂ ಅದರಲ್ಲಿ ತುಂಬಾ ಅದು ಏನು ಆಗೋದು, ಅದು ಹಾಗೇ ಆಗುವಂಥದ್ದು. ಅದಕ್ಕೆ ನಾವು ಈ ಕನಸಿನ ಬಗ್ಗೆ ನಾನು ಪದೇ ಪದೇ ಸುಮಾರು ವೀಡಿಯೋವನ್ನು ಹಾಕ್ತಾ ಇದ್ದೇನೆ. ಖಂಡಿತವಾಗ್ಲೂ ಕನಸು ಈ ಥರ ಆ ಥರ ಬೀಳುತ್ತೆ ಅಂತ ಏನಿಲ್ಲ, ಯಾವ ಥರನೂ ಬೀಳ್ಬೋದು. ಅದ್ರ ಬಗ್ಗೆ ಒಂದು ಗೊತ್ತಿದ್ದರೆ ನಮಗೆ ಒಳ್ಳೆಯದಲ್ವ, ಮಾಹಿತಿ ಗೊತ್ತಿದ್ದರೆ ಒಳ್ಳೆಯದು ಅಂತ ನಾನು ಪದೇ ಪದೇ ಕನಸಿನ ಬಗ್ಗೆ ವೀಡಿಯೋವನ್ನು ಹಾಕ್ತಾನೆ ಇರ್ತೇನೆ. ಹಾಗೆಯೇ ನೆಕ್ಸ್ಟ್ ಧನಾಗಮನದ ಸೂಚನೆಯಂತೆ ಒಂದು ಏನು ಯಾವ ಥರ ಅಂದರೆ, ಕನಸಿನಲ್ಲಿ ಕರುವು ಹಸುವಿನ ಜೊತೆ ಕಾಣಿಸಿಕೊಂಡರೆ, ನಾವು ಹಸು ಮತ್ತು ಕರುವನ್ನು ನೋಡಿದರೆ ಇದು ತುಂಬ ಶುಭ ಫಲಿತಾಂಶಗಳನ್ನು ನೀಡುವ ಕನಸು, ತುಂಬ ಒಳ್ಳೆಯ ಫಲಿತಾಂಶಗಳನ್ನು ನೀಡುವಂಥದ್ದು. ಅಂದರೆ ಮುಂದಿನ ದಿನಗಳಲ್ಲಿ ಹಣಕ್ಕೆ ಸಂಬಂಧಿಸಿದ ವಿಷಯಗಳು ಹೆಚ್ಚಾಗುವ ಸಾಧ್ಯತೆ ಮತ್ತು ಶುಭ ಶಕುನ ಕೂಡ. ಅಂದರೆ ಏನಾದರೂ ಮುಂದಿನ ದಿನಗಳಲ್ಲಿ ನಮಗೆ ಏನಾದರೂ ಒಂದು ಹಣದ ಒಂದು ಮೂಲಗಳು ನಮಗೆ ಜಾಸ್ತಿಯಾಗಿ ಕಾಣಿಸ್ಕೊಳ್ಳುವಂಥದ್ದು ಮತ್ತು ಹಣದ ಹರಿವು ಹೆಚ್ಚಾಗುವಂಥದ್ದು ಮತ್ತು ಏನು ಆ ಒಂದು ಹಣಕ್ಕೆ ಸಂಬಂಧಿಸಿದ ವಿಷಯದಲ್ಲಿ ತುಂಬಾ ಒಂದು ಒಳ್ಳೆಯದಾಗುವಂಥದ್ದು ಇದು ಸೂಚಿಸುವಂಥದ್ದು. ಮತ್ತು ಹಸುವಿನಿಂದ ದಾಳಿ, ಒಬ್ಬ ವ್ಯಕ್ತಿಯು ತನ್ನ ಕನಸಿನಲ್ಲಿ ತನ್ನನ್ನು ಅಥವಾ ಬೇರೊಬ್ಬರನ್ನು ಹಸು ಅಟ್ಟಿಸಿಕೊಂಡು ಹೋಗುವುದನ್ನು ನೋಡಿದರೆ, ತನ್ನನ್ನು ಅಂತಲ್ಲ ಬೇರೆಯವರನ್ನು ಕೂಡ ನೋಡಿದರೆ ಅದು ಸಾಮಾನ್ಯವಾಗಿ ಶಾಂತಿಯುತ ಮತ್ತು ಸಾಮರಸ್ಯದ ಜೀವಿಗಳು. ಆದ್ದರಿಂದ ಅಂಥ ಕನಸುಗಳು ಬಿದ್ದಾಗ ಆ ವ್ಯಕ್ತಿಯು ಯಾವುದೇ ಕಾರಣವಿಲ್ಲದೆ ನಿಮ್ಮ ಮೇಲೆ ದಾಳಿ ಮಾಡಬಹುದು. ಅಷ್ಟು ಮಾತ್ರವಲ್ಲ, ಇದು ಅನಾರೋಗ್ಯದ ಸೂಚನೆಯನ್ನು ಕೂಡ ನೀಡುವಂಥದ್ದು. ಇದು ಅಷ್ಟು ಒಳ್ಳೆಯದಲ್ಲ. ಹಾಗೆಯೇ ಕನಸಿನಲ್ಲಿ ಹಸು ಹೋಗುವುದನ್ನು ನೀವು ನೋಡಿದರೆ ಅಥವಾ ಹಸುವಿನ ಹಿಂದೆ ನೀವು ಹೋಗುತ್ತಿರುವುದನ್ನು ನೋಡಿದರೆ ಅದನ್ನು ಒಳ್ಳೆಯ ಕನಸು ಅಲ್ಲ ಅಂತಲೂ ಹೇಳಲಾಗುತ್ತೆ. ಅಂಥ ಕನಸು ಯಾವುದೇ ವ್ಯಕ್ತಿಯ ಹಣದ ನಷ್ಟಕ್ಕೆ ಅಥವಾ ಅನಾರೋಗ್ಯಕ್ಕೆ ಕಾರಣವಾಗಬಹುದು ಅಂತ ಹೇಳಲಾಗುತ್ತೆ. ಇದು ಇಷ್ಟು ಇವತ್ತಿನ ವಿಡಿಯೋವಾಗಿರುತ್ತೆ. ಧನ್ಯವಾದಗಳು.